ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮೋಸ್ತುತೆ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದ ಯತಪತ್ರ ನೇತ್ರ ಯೇನ ತ್ವಯಾ ಭಾರತ ತೈಲ ಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಎಲ್ಲರಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳು. ನಾಳೆ ಗುರುಪೂರ್ಣಿಮೆ, ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತಿಥಿ. ಈ ದಿವಸವನ್ನು ಗುರುಪೂರ್ಣಿಮಾ, ವ್ಯಾಸ ಪೂರ್ಣಿಮಾ ಹಾಗೂ ಬುದ್ಧ ಪೂರ್ಣಿಮಾ ಹೀಗೆ ಮುಂತಾದ ಹೆಸರುಗಳಿಂದ ನಮ್ಮ ದೇಶದೆಲ್ಲೆಡೆ ನಾವು ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡ್ತೇವೆ. ನಮ್ಮ ದೇಶದಲ್ಲಿ ಗುರು ಅಂತ ಹೇಳಿದ್ರೆ ಒಂದು ವ್ಯಕ್ತಿಯನ್ನಾಗಿ ನಾವು ನೋಡುವುದಿಲ್ಲ. ಗುರು ಅಂತ ಹೇಳಿದ್ರೆ ಆಗ ಒಂದು ಶಕ್ತಿಯನ್ನಾಗಿ ನಾವು ಗುರುವನ್ನು ನೋಡ್ತೇವೆ. ನಮ್ಮಲ್ಲಿ ನಾವು ವಾಸ ಮಾಡುವಂತಹ ಈ ನಮ್ಮ ಸುತ್ತಮುತ್ತಲಿರುವಂತಹ ಪ್ರಕೃತಿ ಇರ್ಬೋದು, ನಾವು ತಿನ್ನುವಂತಹ ಅನ್ನ ಇರ್ಬೋದು, ಇದೆಲ್ಲವನ್ನೂ ಕೂಡ ಜಡವಾಗಿ ನೋಡದೆ ಪ್ರತಿ ಒಂದರಲ್ಲೂ ಕೂಡ ಶಕ್ತಿಯನ್ನು ಕಾಣುವಂಥದ್ದು ನಮ್ಮ ಭಾರತೀಯ ಸಂಪ್ರದಾಯ ಹಾಗೂ ನಮ್ಮ ಸನಾತನ ಸಂಸ್ಕೃತಿ ಅಂತ ಹೇಳುವಂಥದ್ದು. ನಾವು ನಮ್ಮ ತಾಯಿಯನ್ನು ಪ್ರಥಮವಾಗಿ ನಮ್ಮ ಗುರು ಅಂತ ಹೇಳ್ತೇವೆ. ಭೂಮಿಗೆ ಬಂದಾಗ ಮೊಟ್ಟ ಮೊದಲ ಬಾರಿಗೆ ಏನೂ ಅರಿಯದೇ ಇದ್ದಂತಹ ಒಂದು ಮಗು, ಕತ್ತೂ ಕೂಡ ನೆಟ್ಟಗೆ ನಿಂತುಕೊಳ್ಳುವುದಿಲ್ಲ, ಅಂತಹ ಮಗುವನ್ನು ಸಾಕಿ ಸಲಹಿ ಅವನಿಗೆ ಜ್ಞಾನವನ್ನು ಕೊಟ್ಟು ಅವನನ್ನು ಸುಶಿಕ್ಷಿತನನ್ನಾಗಿ ಮಾಡುವಂತಹ ಪ್ರಥಮ ಹೊಣೆ ತಾಯಿಯದ್ದಾಗಿದ್ರಿಂದ ಆಕೆಯೇ ಜನನಿ ತಾನೇ ಮೊದಲ ಗುರು ಅಂತ. ಆ ಜನನಿ ತಾನು ಪ್ರಥಮ ಗುರುವಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿಯೂ ಕೂಡ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾಳೆ. ತಂದೆಯನ್ನೂ ಕೂಡ ನಾವು ಕೇವಲ ವ್ಯಕ್ತಿಯನ್ನಾಗಿ ಅಲ್ಲ, ಶಕ್ತಿಯನ್ನಾಗಿ ಗುರು ರೂಪದಲ್ಲಿ ನಾವು ನೋಡ್ತೇವೆ ನಮ್ಮ ಈ ಸನಾತನ ಸಂಸ್ಕೃತಿಯಲ್ಲಿ. ಗುರು ಪದದ ಅರ್ಥವೇ ಬಹಳ ಸೊಗಸಾಗಿ ಉಂಟು. ಲಲಿತೋಪಾಖ್ಯಾನ ಹೇಳ್ತದೆ, ಗುಕಾರಶ್ಚ ಅಂಧಕಾರಸ್ತು ರುಕಾರಸ್ತ ನಿರೋಧಕೃತ ಅಂಧಕಾರ ವಿನಾಶತ್ವಿತ್ ಗುರುರಿತ್ಯ ಮಿಧೀಯತೆ. ಈ ಶ್ಲೋಕ ಹೇಳುವ ಹಾಗೆ ಗು ಅಂತ ಹೇಳಿದ್ರೆ ಅಂಧಕಾರ, ರು ಅಂದ್ರೆ ಸ್ತನ್ ನಿರೋಧಕೃತ, ಅಂಧಕಾರವನ್ನು ನಿವಾರಣೆ ಮಾಡುವಂತಹ ಶಕ್ತಿಯೇ ಗುರು ಅಂತ. ಅಂದ್ರೆ ಅಜ್ಞಾನ ಅಂತ ಹೇಳುವಂತಹ ಅಂಧಕಾರವನ್ನು ಗುರು ತಾನು ನಿವಾರಣೆ ಮಾಡ್ತಾನೆ ಅಂತ ಈ ಶ್ಲೋಕ ನಮ್ಗೆ ತಿಳಿಸಿಕೊಡ್ತದೆ. ಗುರುಶಕ್ತಿ ಅಂತ ಹೇಳುವಂಥದ್ದು ನಮ್ಮ ಸುತ್ತಮುತ್ತಲೆಲ್ಲ ಪ್ರಕೃತಿಯಲ್ಲೆಲ್ಲ ತಾನು ಆವರಿಸಿಕೊಂಡುಂಟು. ಆದ ಕಾರಣವೇ ನಾವು ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳ್ತೇವೆ. ಅಂದ್ರೆ ಗುರುಶಕ್ತಿ ಅಂತ ಹೇಳುವಂಥದ್ದು ಎಲ್ಲಾ ಕಡೆಯಲ್ಲಿಯೂ ಉಂಟು. ಆದ್ರೆ ನಾವು ಆ ಶಕ್ತಿಯನ್ನು ನಮ್ಮದನ್ನಾಗಿ ಮಾಡಿಕೊಳ್ಳಿಕ್ಕೆ ನಾವು ಎಷ್ಟು ಸಿದ್ಧರಿದ್ದೇವೆ ಅಂತ ಹೇಳುವುದರ ಮೇಲೆ ನಮ್ಮ ಒಂದು ಬೆಳವಣಿಗೆ ಅಂತ ಹೇಳುವಂಥದ್ದು ನಿಂತಿರ್ತದೆ. ನಾವು ಅಹಂಕಾರವನ್ನು ತುಂಬಿಕೊಂಡವರಾಗಿ ನಮಗೆಲ್ಲವೂ ತಿಳಿದಿದೆ ಅಂತ ಹೇಳುವಂತಹ ಭಾವನೆಯನ್ನೇ ನಾವು ನಮ್ಮಲ್ಲಿ ತುಂಬಿಸಿಕೊಂಡು ನಾವು ಜ್ಞಾನ ನಮಗೆ ಪ್ರವೇಶ ಮಾಡ್ಲಿಕ್ಕೆ ನಾವು ಅವಕಾಶವನ್ನೇ ನೀಡ್ತಾ ಇಲ್ಲ. ಭಾಗವತದ ಏಕಾದಶ ಸ್ಕಂದದಲ್ಲಿ ಒಂದು ಕಥೆ ಬರ್ತದೆ. ಯಾವ ರೀತಿಯಾಗಿ ನಮ್ಮ ಸುತ್ತಮುತ್ತಲಿರುವಂತಹ ಪ್ರತಿ ಒಂದರಿಂದಲೂ ಕೂಡ ನಾವು ಪಾಠವನ್ನು ಕಲಿಬಹುದು, ಪ್ರಕೃತಿ ನಮಗೆ ಏನನ್ನು ಕಲಿಸ್ತದೆ, ಯಾವ ರೀತಿಯಾಗಿ ಪ್ರಕೃತಿಯಿಂದ ನಾವು ಪಾಠ ಕಲಿಬಹುದು ಅಂತ ಹೇಳುವಂಥದ್ದನ್ನು ಈ ಸ್ಕಂದದಲ್ಲಿ ಬರುವಂತಹ ಈ ಪ್ರಸಂಗ ನಮಗೆ ನೆನಪು ಮಾಡಿಕೊಡ್ತದೆ.
ಅವಧೂತನ ಇಪ್ಪತ್ತ ನಾಲ್ಕು ಗುರುಗಳು ಅಂತ ಹೇಳುವಂತಹ ರೀತಿಯಲ್ಲಿ ಒಂದು ಭಾಗ ಬರ್ತದೆ ಭಾಗವತದ ಏಕಾದಶ ಸ್ಕಂದದಲ್ಲಿ. ಯದು ಮಹಾರಾಜ ಅಂತ ಒಬ್ಬ ರಾಜ ಇರ್ತಾನೆ. ಆ ಯದು ಮಹಾರಾಜ ತಾನು ಹೀಗೆ ಕಾಡಿಗೆಲ್ಲ ಬಂದು ಬೇಟೆಯಾಡ್ತಾ ತಾನು ಹೋಗ್ತಾ ಇರ್ಬೇಕಾದ್ರೆ ಆತನಿಗೆ ಒಬ್ಬ ಅವಧೂತನ ಭೇಟಿಯಾಗ್ತದೆ. ದತ್ತಾತ್ರೇಯರು, ದತ್ತ ಗುರುಗಳು ಅಂತ. ತಾವು ವಿವಸ್ತ್ರರಾಗಿದ್ದಾರೆ, ಯಾವುದೇ ವಸ್ತ್ರವನ್ನು ಧರಿಸಿಲ್ಲ. ಆದ್ರೆ ಅತ್ಯಂತ ಹೆಚ್ಚು ಸಂತೋಷ ಅವರ ಮುಖದಲ್ಲಿ ಕಾಣ್ತಾ ಇದ್ದಾನೆ ಯದು ಮಹಾರಾಜ. ಯಾವುದೇ ಒಂದು ದುಃಖದ ಲವಲೇಶವೂ ಮುಖದಲ್ಲಿ ಎಲ್ಲಿಯೂ ಕಾಣುವುದಿಲ್ಲ, ವರ್ತನೆಯಲ್ಲಿಲ್ಲ. ಯದು ಮಹಾರಾಜ ಬಂದು ಅವಧೂತರಲ್ಲಿ, ದತ್ತಗುರುಗಳಲ್ಲಿ ತಾನು ಕೇಳ್ತಾನೆ, ನನಗೆ ಎಲ್ಲವೂ ಉಂಟು, ನನಗಿವತ್ತು ಅರಮನೆ ಉಂಟು, ಕೀರ್ತಿ ಉಂಟು, ರಾಣಿಯರಿದ್ದಾರೆ, ದಾಸಿಯರಿದ್ದಾರೆ, ಅಷ್ಟೈಶ್ವರ್ಯ ಉಂಟು, ಬಿರುದು ಬಾವಲಿಗಳುಂಟು, ವಂದಿಮಾಗಧರಿದ್ದಾರೆ, ಸುಖ ಸುಪ್ಪತ್ತಿಗೆ ಇದೆ ನನಗೆ. ಆದ್ರೂ ಕೂಡ ನಿಮ್ಮಲ್ಲಿರುವಂತಹ ಈ ಸಂತೋಷ ನನಗೆ ಯಾಕೆ ಇಲ್ಲ? ಯಾರು ನಿಮ್ಮ ಗುರುಗಳು ಅಂತ ಯದು ಮಹಾರಾಜ ಕೇಳ್ತಾನೆ. ಆವಾಗ ಅವರು ಹೇಳ್ತಾರೆ, ದತ್ತಗುರುಗಳು ಏನು ಅಂದ್ರೆ, ನನಗೆ ಒಬ್ಬಿಬ್ರು ಗುರುಗಳಲ್ಲಪ್ಪ, ಇಪ್ಪತ್ತ ನಾಲ್ಕು ಗುರುಗಳಿದ್ದಾರೆ ಅಂತ ಆತ ತನ್ನ ಇಪ್ಪತ್ತ ನಾಲ್ಕು ಗುರುಗಳನ್ನು ಹೇಳ್ತಾ ಹೋಗ್ತಾನೆ. ಸೂರ್ಯ ಗುರು, ಸೂರ್ಯನಿಂದ ನಾನು ಕಲಿತೆ, ಚಂದ್ರನಿಂದ ಕಲಿತೆ, ಗಾಳಿಯಿಂದ ನಾನು ಕಲಿತೆ, ಅದೇ ರೀತಿಯಾಗಿ ಸಸ್ಯಗಳಿಂದ ಕಲಿತೆ, ಗಿಡ ಮರಗಳಿಂದ ಕಲಿತೆ, ಪಕ್ಷಿಗಳಿಂದ ಕಲಿತೆ. ಅಲ್ಲದೆ ನಾನು ಭಿಕ್ಷಾಟನೆಗೆ ಅಂತ ಹೋದಾಗ ನನಗೆ ಭಿಕ್ಷೆ ಕೊಡುವ ಒಂದು ಮನೆಯಲ್ಲಿ ಒಬ್ಬಳು ಹೆಣ್ಣು ಮಗಳು ಕೈ ತುಂಬಾ ಬಳೆಯನ್ನು ಹಾಕಿಕೊಂಡು ಧಾನ್ಯ ಕುಟ್ಟುತ್ತಾ ಇದ್ಲು. ಯಾವಾಗ ನಾನು ಸನ್ಯಾಸಿ ಅವಧೂತ ಅವರ ಮನೆ ಬಾಗಿಲಿಗೆ ಬಂದೆನೋ ಒಳಗೆ ಹೋಗಿ ತನ್ನ ಎಲ್ಲ ಬಳೆಗಳನ್ನು ಕಳಚಿಟ್ಟು ಒಂದೊಂದೇ ಬಳೆಯನ್ನು ಕೈಯಲ್ಲಿ ಹಾಕಿಕೊಂಡು ಬಂದಿದ್ದಾಳೆ. ಹಾಗೂ ಮತ್ತೆ ಧಾನ್ಯ ಕುಟ್ಟುವ ಕೆಲಸವನ್ನು ತಾನು ಪ್ರಾರಂಭ ಮಾಡಿದ್ದಾಳೆ. ಅಲ್ಲಿಂದಲೂ ನಾನು ಕಲಿತೆ. ಯಾಕೆ ಅಂತ ಹೇಳಿದ್ರೆ ಆಕೆಯ ಉದ್ದೇಶ ಏನಿತ್ತು, ಸನ್ಯಾಸಿಗೆ ಈ ಶಬ್ದ ತೊಂದರೆ ಕೊಡಬಾರ್ದು ಅಂತ ಹೇಳುವಂಥದ್ದು ಆಕೆಯ ಉದ್ದೇಶ ಇತ್ತು. ಆದ್ರೆ ಯಾವಾಗ್ಲೂ ಕೂಡ ಸಾಧನೆಗೆ ಏಕಾಂಗಿತನ ಅಂತ ಹೇಳುವಂಥದ್ದೇ ಅಲ್ಲಿ ಸಹಾಯ ಮಾಡ್ತದೆ ಅಂತ ಹೇಳುವಂಥದ್ದು. ಗಲಾಟೆ ಇದ್ದಲ್ಲಿ ಯಾವಾಗ್ಲೂ ಕೂಡ ಸಾಧನೆ ಕಷ್ಟ. ಹಾಗಾಗಿ ಈಕೆಯಿಂದ ಆ ಮಾತನ್ನು ಕೂಡ, ಆ ಒಂದು ಸಂದೇಶವನ್ನು ನಾನು ಪಡ್ಕೊಂಡೆ. ಅಲ್ಲದೆ ಅವಧೂತರು ಹೇಳ್ತಾರೆ, ನಾನೊಂದು ಪುಟ್ಟ ಮಗುವಿನಿಂದಲೂ ಕಲಿತೆ. ಏನನ್ನು ಪುಟ್ಟ ಮಗುವಿನಿಂದ ಕಲಿತೆ ಅಂದ್ರೆ ಸದಾ ಕಾಲ ಸಂತೋಷವಾಗಿರುವಂಥದ್ದನ್ನು ಆ ಪುಟ್ಟ ಮಗುವಿನಿಂದ ಕಲಿತೆ. ನಾವೆಲ್ಲರೂ ಕೂಡ ಭೂಮಿಗೆ ಬಂದದ್ದು ಸಂತೋಷವಾಗಿರ್ಲಿಕ್ಕೆ. ಯಾವ್ಯಾವ್ದೋ ದುಃಖಗಳನ್ನು ನಮ್ಮಲ್ಲಿ ತುಂಬಿಸಿಕೊಂಡು, ಏನೇನೋ ಗೊಂದಲಗಳನ್ನು ನಮ್ಮ ಮನಸ್ಸಲ್ಲೆಲ್ಲಾ ತುಂಬಿಸಿಕೊಂಡು ನಾವಿವತ್ತು ದುಃಖಿತರಾಗಿದ್ದೇವೆ. ಪುಟ್ಟ ಮಗುವನ್ನು ನಾವು ನೋಡಿದ್ರೆ ಆ ಮಗುವಿಗೆ ಒಂದು ಚಾಕ್ಲೇಟ್ ಪೇಪರ್ ಅನ್ನು ತೋರಿಸಿದ್ರು ಕೂಡ ಅದು ಕಿಲಕಿಲ ಅಂತ ನಗ್ತದೆ. ಬಣ್ಣ ಬಣ್ಣದ ಆಟಿಕೆಗಳು ಅದಕ್ಕೆ ಸಂತೋಷ ತಂದು ಕೊಡ್ತದೆ. ಆದ್ರೆ ನಮ್ಮ ಮುಂದೆ ಅಷ್ಟೈಶ್ವರ್ಯವನ್ನು ಸುರಿದ್ರೂ ಕೂಡ ನಾವು ಸುಖವಾಗಿ ಇರುವುದಿಲ್ಲ. ಯಾಕೆ? ಅವಧೂತರು ಇದನ್ನು ಕೂಡ ಹೇಳ್ತಾರೆ, ಆ ಮಗುವಿನಿಂದ ನಾವು ಸಂತೋಷವಾಗಿರುವುದನ್ನು ನಾನು ಕಲಿತೆ ಅಂತ. ಸಂತೋಷವೇ ನಮ್ಮ ಹುಟ್ಟುಗುಣ, ನಮ್ಮ ಸ್ವಭಾವವೇ ಸಂತೋಷವಾಗಿರುವಂಥದ್ದು. ಹೀಗೆ ಪ್ರಕೃತಿಯಲ್ಲಿ ಎಲ್ಲಾ ಕಡೆಯಲ್ಲಿಯೂ ಕೂಡ ಗುರು ಶಕ್ತಿ ತಾನು ಪ್ರವಾಹಿಸ್ತಾ ಇರ್ತದೆ. ಆದ್ರೆ ನಾವು ಅದನ್ನು ನಮ್ಮೊಳಗೆ ಬರಮಾಡಿಕೊಳ್ಬೇಕು. ಪ್ರತಿ ಒಂದರಿಂದಲೂ ಕೂಡ ನಾವು ಕಲಿಯುವುದು ಅಂತ ಹೇಳುವಂಥದ್ದು ಉಂಟೇ ಉಂಟು ಅಂತ. ಆದ್ರೆ ಈಗಿನ ಕಾಲಕ್ಕೆ ನಾವು ನೋಡಿದ್ರೆ ಎಲ್ಲಾ ಕಡೆಯಲ್ಲಿಯೂ ಕೂಡ ಗಲ್ಲಿ ಗಲ್ಲಿಗೂ ಕೂಡ ನಾವು ಗುರುಗಳನ್ನು ಕಾಣ್ತೇವೆ. ಎಲ್ಲರೂ ಕೂಡ ನಾವು ಗುರುಗಳು ಅಂತ ಹೇಳಿಕೊಂಡು ತಿರುಗಾಡುತ್ತಾ ಇರುವಂತದ್ದನ್ನು, ತನ್ನನ್ನೇ ತಾನು ಪ್ರಚಾರ ಮಾಡ್ಕೊಳ್ತಾ ಇರುವಂತದ್ದು, ನಾನೇ ಮಹಾಗುರು ಅಂತ ಬಿಂಬಿಸುವಂಥದ್ದು, ಇಂಥದ್ದೆಲ್ಲವನ್ನೂ ನಾವಿವತ್ತು ಕಾಣ್ತೇವೆ. ಇದರ ಬಗ್ಗೆ ಎಲ್ಲರೂ ಕೂಡ ಸಾಧ್ಯವಾದಷ್ಟು ಎಚ್ಚರವಿರಬೇಕು. ಎಲ್ಲಿವರೆಗೆ ಮೋಸ ಹೋಗುವವರಿರ್ತಾರೋ ಅಲ್ಲಿವರೆಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಯಾಕಂದ್ರೆ ಆತಂಕಗೊಂಡಂತಹ ಮನಸ್ಸು ಎಲ್ಲಿಂದ ನನಗೆ ಸಾಂತ್ವನ ಸಿಗ್ತದೋ ಅಂತ ಹೇಳುವಂತಹ ಆ ಒಂದು ತಲಾಶಿನಲ್ಲಿ ಸದಾಕಾಲ ಇರ್ತದೆ, ಹುಡುಕಾಟದಲ್ಲಿ ಇರ್ತದೆ. ಆವಾಗ ಸಾಂತ್ವನ ಮಾತುಗಳನ್ನಾಡಿ ಮೋಸ ಮಾಡುವಂಥವರನ್ನು ಇವತ್ತು ನಾವು ಅಲ್ಲಲ್ಲಿ ಕಾಣ್ತೇವೆ. ಇದರ ಬಗ್ಗೆ ಸದಾಕಾಲ ಎಚ್ಚರವಿರಬೇಕು. ತನ್ನ ಬಗ್ಗೆಯೇ ತಾನು ಹೇಳಿಕೊಳ್ಳುವವನು, ತನ್ನ ಬಗ್ಗೆನೇ ತಾನು ಜಂಭ ಕೊಚ್ಚಿಕೊಳ್ಳುವವನು, ನಾನೇ ಶ್ರೇಷ್ಠ ಗುರು ಅಂತ ಹೇಳುವಂಥವನು, ಇಂಥವನು ಯಾವಾಗ್ಲೂ ಕೂಡ ಗುರುವಾಗ್ಲಿಕ್ಕೆ ಯೋಗ್ಯನಲ್ಲ. ಆ ವಚನಗಳಲ್ಲಿ ಅಲ್ಲಮ ಪೆದ್ದಿಯ ವಚನ ಅಂತ ಹೇಳುವಂಥದ್ದು ನೆನಪಾಗ್ತಾ ಉಂಟು. ಆ ಅಲ್ಲಮ ಪೆದ್ದಿಯ ವಚನಗಳಲ್ಲಿ ಮಾತು ಬರ್ತದೆ, ಗುರುವೇ ನನಗೆ ನೀನು ನಿನ್ನನ್ನು ಅರಿಯಿಸಬೇಡ, ಗುರುವೇ ಎನಗೆ ನೀನು ನಿನ್ನನ್ನು ಅರಿಯಿಸಬೇಡ, ಗುರುವೇ ಎನಗೆ ನೀನು ನಿನ್ನನ್ನು ಅರಿಯಿಸಿದರೆ ನಾನು ನಿನ್ನನ್ನು ಅರಿಯಲಾರೆ, ಗುರುವೇ ನೀನು ಎನಗೆ ನಿನ್ನನ್ನು ಅರಿಯಿಸಿದರೆ ನಾನು ನಿನ್ನನ್ನು ಅರಿಯಲಾರೆ, ಗುರುವೇ ನೀನು ಎನಗೆ ನನ್ನನ್ನು ಅರಿಯಿಸು, ಆಗ ನಾನು ನನ್ನನ್ನೂ ಅರಿವೆ ನಿನ್ನನ್ನು ಅರಿವೆ ಅಂತ. ಗುರುವೇ ನನಗೆ ನೀನು ನಿನ್ನನ್ನು ಅರಿಯಿಸಬೇಡ ಅಂತ ಅಂದ್ರೆ ಗುರು ಆದವನು ತಾನು ಎಷ್ಟು ಶ್ರೇಷ್ಠ ಅಂತ ಹೇಳುವಂಥದ್ದನ್ನು ಶಿಷ್ಯರಿಗೆ ಅರಿವು ಮಾಡಿಕೊಡುವಂತಹ ಅಗತ್ಯ ಇಲ್ಲ. ಗುರು ಎಲ್ಲಿಯಾದ್ರೂ ಶ್ರೇಷ್ಠತೆಯ ಬಗ್ಗೆ ತನ್ನ ಬಗ್ಗೆ ತಾನೇ ಶಿಷ್ಯನಿಗೆ ಹೇಳಿಕೊಟ್ರೆ ಶಿಷ್ಯನಿಗೆ ಯಾವುದೂ ಅರ್ಥ ಆಗ್ಲಿಕ್ಕಿಲ್ಲ. ಗುರು ಏನು ಶ್ರೇಷ್ಠ ಅಂತ ಹೇಳುವಂಥದ್ದು ಶಿಷ್ಯನಿಗೆ ಅರ್ಥ ಆಗ್ಲಿಕ್ಕಿಲ್ಲ. ಅದರ ಬದಲು ಗುರುವೇ ನೀನು ನನಗೆ ನನ್ನನ್ನು ಅರಿಯಿಸು ಅಂತ ಶಿಷ್ಯ ಕೇಳಿಕೊಳ್ತಾನೆ. ನನ್ನನ್ನು ನನಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ನೀನು ಮಾಡಿಸು, ಆಗ ನಾನು ನನ್ನನ್ನು ಅರ್ಕೊಳ್ ಅರಿತುಕೊಳ್ತೇನೆ, ನಿನ್ನನ್ನು ಅರಿತುಕೊಳ್ತೇನೆ ಅಂತ. ಹಾಗೆ ಗುರು ಯಾವಾಗ್ಲೂ ಕೂಡ ತನ್ನನ್ನೇ ತಾನು ಕೊಚ್ಚಿಕೊಳ್ತಾ ಹೋದರೆ ಶಿಷ್ಯನಿಗೆ ಅದರಿಂದ ಯಾವ ಲಾಭವೂ ಆಗ್ಲಿಕ್ಕಿಲ್ಲ ಅಂತ ಈ ವಚನ ನಮಗೆ ತಿಳಿ ಹೇಳುತ್ತದೆ ಅಂತ ಹೇಳುವಂಥದ್ದು. ನಮ್ಮಲ್ಲಿ ಮಹಾಭಾರತ, ರಾಮಾಯಣ ಇಂತಹ ಅನೇಕ ಗ್ರಂಥಗಳು ನಮ್ಮ ಪರಂಪರೆಯನ್ನು ಅತ್ಯಂತ ಶ್ರೀಮಂತಗೊಳಿಸಿದೆ. ಈ ರಾಮಾಯಣ ಮಹಾಭಾರತಗಳಲ್ಲಿಯೂ ಕೂಡ ಗುರುವಿನ ಮಹಾತ್ಮೆಯನ್ನು ತಿಳಿಸುವಂತಹ ಅನೇಕ ಕಥೆಗಳು ಬಂದು ಹೋಗಿದೆ. ನಮಗೆಲ್ಲರಿಗೂ ಅದರ ಪರಿಚಯವೂ ಇದೆ. ರಾಮಾಯಣದಲ್ಲಿ ಸೌದಾಸ ಬ್ರಾಹ್ಮಣನೊಬ್ಬನ ಕಥೆ ಬರ್ತದೆ. ಆ ಸೌದಾಸ ಬ್ರಾಹ್ಮಣ ಗೌತಮ ಋಷಿಗಳ ಶಿಷ್ಯನಾಗಿರ್ತಾನೆ. ಆತ ಶಿವಪೂಜೆಯನ್ನು ಮಾಡ್ತಾ ಇರ್ತಾನೆ. ಗೌತಮರು ಬಂದಾಗ ನೋಡಿಯೂ ಕೂಡ ಅವರನ್ನು ಕಡೆಗಣಿಸಿ ತಾನು ಶಿವಪೂಜೆಯಲ್ಲೇ ನಿರತನಾಗಿದ್ದಾನೆ. ಆದರೆ ಗೌತಮರು ಸಿಟ್ಟುಕೊಳ್ಳುವುದಿಲ್ಲ. ತನ್ನ ಶಿಷ್ಯ ತನ್ನ ಅನುಷ್ಠಾನದಲ್ಲಿದ್ದಾನೆ ಅಂತ ತಾವು ಸಮಾಧಾನದಿಂದಲೇ ನಿಂತುಕೊಂಡಿರ್ತಾರೆ. ಆದ್ರೆ ಶಿವನಿಗೆ ಸಿಟ್ಟು ಬಂದು ಬಿಡ್ತದೆ. ಶಿವ ಶಪಿಸಿ ಬಿಡ್ತಾನೆ, ಗುರುಗಳನ್ನು ಅವಗಣನೆ ಮಾಡಿದ್ದಿ, ಅವರಿಗೆ ನೀನು ಗೌರವವನ್ನು ಕೊಡ್ಲಿಲ್ಲ, ನೀನು ರಾಕ್ಷಸನಾಗಿ ಹುಟ್ಟಿ ಬಾ ಅಂತ ಶಿವ ಶಪಿಸಿ ಬಿಡ್ತಾನೆ. ಆವಾಗ ಬಂದಂತಹ ಸೌದಾಸ ತಾನು ಗೌತಮ ಋಷಿಗಳ ಪಾದ ಕೆರಗುತ್ತಾನೆ. ಹರ ಮುನಿದರೆ ಗುರು ಕಾಯುವನು ಅಂತ ಹೇಳುವಂತಹ ಮಾತಿನಂತೆ ಗುರುಗಳು ಅವನಿಗೆ ಅಭಯವನ್ನು ನೀಡ್ತಾರೆ. ನೀನು ರಾಮಾಯಣದ ಶ್ರವಣವನ್ನು ಮಾಡು, ನಿನಗೆ ಶಾಪ ವಿಮೋಚನೆಯಾಗುತ್ತದೆ ಅಂತ ಗುರುಗಳ ಮಾತಿನಂತೆ ಈತ ತಾನು ಮತ್ತೆ ರಾಮಾಯಣ ಶ್ರವಣವನ್ನು ಮಾಡಿ ತಾನು ಆ ಶಾಪದಿಂದ ಮುಕ್ತನಾಗ್ತಾನೆ. ಇದೇ ರೀತಿ ಮಹಾಭಾರತದಲ್ಲಿಯೂ ಕೂಡ ನಾವು ಆರುಣಿ, ಉಪಮನ್ಯು, ವೇದ, ಉತ್ತಂಕ ಮುಂತಾದವರ ಅನೇಕ ಕಥೆಗಳನ್ನು ನೋಡ್ತೇವೆ. ಇವರೆಲ್ಲರೂ ಕೂಡ ತಮ್ಮ ಗುರು ಭಕ್ತಿಗೆ ತಾವು ಖ್ಯಾತರಾಗಿದ್ದಾರೆ. ಏಕಲವ್ಯನ ಗುರುಭಕ್ತಿಯಂತೂ ನಮಗೆ ಗೊತ್ತೇ ಇದೆ. ಅಲ್ಲದೆ ಇಂತಹ ಅನೇಕ ಕಥೆಗಳನ್ನು ನಾವು ನಮ್ಮ ಪುರಾಣಗಳಲ್ಲಿ ಕಾಣಬಹುದು. ಮಹಾಭಾರತ ರಾಮಾಯಣಗಳಲ್ಲಿ ಬರುವಂತಹ ಪ್ರಸಂಗಗಳನ್ನು ನಾವು ನೋಡಿದ್ರೆ ಎಷ್ಟೋ ಬಾರಿ ಶಿಷ್ಯರನ್ನು ಪರೀಕ್ಷೆಗೆ ಒಡ್ಡುತ್ತಾರೆ ದೇವಾನುದೇವತೆಗಳು. ಗುರುಗಳನ್ನೇ ಅವಹೇಳನ ಮಾಡ್ತಾರೆ, ಗುರುಗಳನ್ನೇ ನಿಂದಿಸ್ತಾರೆ ಬಂದು ಶಿಷ್ಯಂದಿರ ಮುಂದೆ. ಆದ್ರೆ ಆ ಶಿಷ್ಯಂದಿರು ಗುರುಗಳನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ. ಅವರ ಗುರುಭಕ್ತಿಯನ್ನು ಪ್ರದರ್ಶಿಸಿ ದೇವತೆಗಳ ಮನಗೆದ್ದುಕೊಂಡು ಅಪಾರವಾದಂತಹ ವರವನ್ನು ಪಡ್ಕೊಳ್ತಾರೆ ಈ ಎಲ್ಲಾ ಶಿಷ್ಯೋತ್ತಮರು. ಈ ಎಲ್ಲ ಕಥೆಗಳು ಪುರಾಣಗಳಲ್ಲಿ ಬರುವಂತಹದ್ದೇ. ಅಲ್ಲದೆ ಗುರುಪೂರ್ಣಿಮೆಯ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಅಂತ ಕೂಡ ಕರೆಯಲಾಗ್ತದೆ. ವೇದವ್ಯಾಸರು ಪರಾಶರ ಹಾಗೂ ಸತ್ಯವತಿಯರ ಮಗನಾಗಿ ಜನಿಸಿದಂತಹ ದಿನ ಈ ಗುರುಪೂರ್ಣಿಮೆಯ ದಿವಸ. ಇದನ್ನೇ ವ್ಯಾಸ ಪೂರ್ಣಿಮೆ ಅಂತ ಕೂಡ ಕರೆಯುತ್ತೇವೆ ನಾವು. ವೇದಗಳನ್ನು ನಾಲ್ಕು ಭಾಗವಾಗಿ ವಿಭಾಗ ಮಾಡಿ ವೇದವ್ಯಾಸರು ಅಂತ ಖ್ಯಾತರಾದಂತಹ ಕೃಷ್ಣದ್ವೈಪಾಯನರು ಚತುರ್ವೇದಗಳನ್ನು ತಮ್ಮ ನಾಲ್ಕು ಶಿಷ್ಯರಿಗೆ ಉಪದೇಶಿಸಿದಂತಹ ದಿನವೂ ಈ ಗುರುಪೂರ್ಣಿಮೆ ಅಂತ ಹೇಳಲಾಗ್ತದೆ. ವೇದಗಳನ್ನು ನಾಲ್ಕು ವಿಭಾಗಗಳನ್ನಾಗಿ ಮಾಡಿ ವೇದವ್ಯಾಸರು ಅಂತ ಖ್ಯಾತರಾದಂತಹ ಕೃಷ್ಣದ್ವೈಪಾಯನರು ಚತುರ್ವೇದಗಳನ್ನು ತಮ್ಮ ನಾಲ್ಕು ಮಂದಿ ಶಿಷ್ಯರಾದಂತಹ ವೈಶಂಪಾಯನ, ಜೈಮಿನಿ, ಅದೇ ರೀತಿಯಾಗಿ ಬೈಲ ಹಾಗೂ ಕೊನೆಯವನು ಸುಮಂತ, ಈ ನಾಲ್ಕು ಜನರಿಗೂ ಕೂಡ ಉಪದೇಶಿಸಿದಂತಹ ದಿನವೇ ಈ ಗುರುಪೂರ್ಣಿಮೆ. ಅಲ್ಲದೆ ವೇದವ್ಯಾಸರು ಆಷಾಢ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ತಾವು ಬ್ರಹ್ಮಸೂತ್ರ ರಚನೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ ಅದನ್ನು ಗುರುಪೂರ್ಣಿಮೆಯ ದಿವಸ ಮುಕ್ತಾಯಗೊಳಿಸಿದ್ರು ಅಂತ ಹೇಳುವಂತಹ ಮಾತು ಕೂಡ ಉಂಟು. ಅಲ್ಲದೆ ಈ ಗುರುಪೂರ್ಣಿಮೆಯನ್ನು ವಿಶೇಷವಾಗಿ ಬೌದ್ಧ ಧರ್ಮದವರು ಕೂಡ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಬುದ್ಧನಿಗೆ ಜ್ಞಾನೋದಯವಾದ ಮೇಲೆ ತನ್ನ ನಾಲ್ಕು ಮಂದಿ ಶಿಷ್ಯರಿಗೆ ಪ್ರಥಮ ಉಪದೇಶವನ್ನು ಗುರುಪೂರ್ಣಿಮೆಯ ದಿವಸ ಬುದ್ಧ ಕೊಟ್ಟ ಅಂತ ಹೇಳುವಂತಹ ಕಾರಣಕ್ಕೆ ಬೌದ್ಧ ಧರ್ಮೀಯರು ಕೂಡ ಶ್ರದ್ಧೆಯಿಂದ ಆಚರಿಸುವಂತಹ ದಿನವೇ ಈ ಗುರುಪೂರ್ಣಿಮೆಯಾಗಿದೆ. ಅಲ್ಲದೆ ಜೈನ ಧರ್ಮದವರು ಕೂಡ ವಿಶೇಷವಾಗಿ ಈ ದಿನವನ್ನು ಆಚರಣೆ ಮಾಡ್ತಾರೆ. ಈ ಗುರುಪೂರ್ಣಿಮೆಯ ದಿನದಂದು ವಿಶೇಷವಾಗಿ ದಕ್ಷಿಣಾಮೂರ್ತಿಯ ಆರಾಧನೆ, ದತ್ತಾತ್ರೇಯನ ಆರಾಧನೆ ಹಾಗೂ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಶಿರಡಿ ಸಾಯಿಬಾಬಾರ ಆರಾಧನೆ ಹಾಗೂ ಮತತ್ರಯಗಳನ್ನು ಸ್ಥಾಪಿಸಿದಂತಹ shankaracharya, ಮಧ್ವಾಚಾರ್ಯರು ಹಾಗೂ ರಾಮಾನುಜಾಚಾರ್ಯರನ್ನು ಆರಾಧಿಸಲಾಗುತ್ತದೆ ವಿಶೇಷವಾಗಿ. ಹೀಗೆ ಈ ದಿನ ಅಂತ ಹೇಳುವಂಥದ್ದು ಗುರುಗಳ ಸ್ಮರಣೆಗೆ ಹಾಗೂ ನಮ್ಮ ಇಮಿಡಿಯೇಟ್ ಗುರುಗಳು ಯಾರಿದ್ದಾರೆ ಅವರನ್ನೂ ಕೂಡ ಈ ಸಂದರ್ಭದಲ್ಲಿ ಪೂಜಿಸಲಾಗುತ್ತದೆ ಹಾಗೂ ವಿಶೇಷವಾಗಿ ಗೌರವಿಸಲಾಗುತ್ತದೆ. ಈ ಗುರುಪೂರ್ಣಿಮೆಯ ದಿವಸ ಗುರುಗಳ ಅನುಗ್ರಹವನ್ನು ಪಡೆಯುವುದರ ಜೊತೆಗೆ ವಿಶೇಷವಾಗಿ ಯಾವುದಾದರೂ ಹೊಸ ವಿದ್ಯೆಯನ್ನು ಅಭ್ಯಾಸ ಮಾಡುವುದಿದ್ರೆ ಈ ದಿನ ಪ್ರಾರಂಭ ಮಾಡಲು ಸೂಕ್ತ ಅಂತ ಹೇಳುವಂತಹ ಮಾತು ಕೂಡ ಉಂಟು. ಹಾಗಾಗಿ ಗುರುಪೂರ್ಣಿಮೆಯ ಈ ಶುಭ ಸಂದರ್ಭದಲ್ಲಿ ನಮ್ಮಲ್ಲಿರುವಂತಹ ಆ ಅಜ್ಞಾನವನ್ನು ದೂರ ಮಾಡುವಂತಹ ಆ ಗುರುಗಳೆಲ್ಲರನ್ನೂ ಕೂಡ ಈ ದಿವಸ ವಿಶೇಷವಾಗಿ ಸ್ಮರಿಸುವ, ನಮ್ಮ ಆಂತರ್ಯದಲ್ಲಿರುವಂತಹ ಅಹಂಕಾರವನ್ನು ಬಿಟ್ಟು ಬಿಟ್ಟು ಜ್ಞಾನ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡುವ. ಕುವೆಂಪುರವರು ಬರೆದಿದ್ದಾರೆ, ಅಂತರತಮನೇ ಗುರು ಆತ್ಮತಮೋಹಾರಿ ಅಂತ. ಮನಸ್ಸಲ್ಲಿರುವಂತಹ ಅಂಧಕಾರವನ್ನು ನಾವು ಕಳಚಿಕೊಡಬೇಕು ಅಂತ. ಆ ದಾರಿಯಲ್ಲಿ ನಾವು ನಡೆಯುವ, ಎಲ್ಲಾ ಗುರುಗಳನ್ನು ಕೂಡ ಸ್ಮರಿಸುವ ಶ್ರದ್ಧಾಭಕ್ತಿಯಿಂದ ಅವರ ಆರಾಧನೆಯನ್ನು ಮಾಡುವ. ಭಗವಂತ ಹೇಳಿದ ಹಾಗೆ ಗೀತೆಯಲ್ಲಿ ಕೃಷ್ಣನೇ ಹೇಳುತ್ತಾನೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಜ್ಞಾನದಷ್ಟು ಪವಿತ್ರವಾದಂಥದ್ದು ಇನ್ಯಾವುದೂ ಇಲ್ಲ ಪ್ರಪಂಚದಲ್ಲಿ ಅಂತ. ಅಂತಹ ಜ್ಞಾನವನ್ನು ನಮಗೆ ದೊರಕಿಸಿಕೊಡುವಂತಹ ಗುರುಗಳ ಪ್ರೀತಿ ವಿಶ್ವಾಸಕ್ಕೆ, ಅವರ ಅನುಗ್ರಹಕ್ಕೆ ನಾವು ಪಾತ್ರರಾಗುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣಾರ್ಪಣಮಸ್ತು.